ಸರ್, ಇಲ್ಲಿ ಎಲ್ಲಿ ಲೈಟ್ಸ್ ಬಂದಿದೆ ಅಲ್ಲೇ ಫ್ಲವರಿಂಗ್ ಬಂದಿದೆ ನೋಡ್ರಿ.
ಓಕೆ,
ನೀವು ಆ ಸೈಡ್ ಬ ಬಗಲಾಗ ಇರೋ ಪ್ಲಾ ಪೋಲ್ಸ್ ನೋಡ್ಬೋದು, ಅಷ್ಟೊಂದಿಲ್ಲ ನೋಡ್ರಿ. ಇದು ಅನ್ ಸೀಸನಲ್ಲಿ ನಮಗೆ ಟುವರ್ಡ್ the year ಕೂಡ ನಾವು ಫ್ಲ ಫ್ರೂಟ್ಸ್ ತಗೋಬೋದು ಲೈಟಿಂಗ್ ಕೊಟ್ಟು.
ನಮಸ್ಕಾರ.
ಸರ್ ನಮಸ್ಕಾರ, ನಮ್ಮ ಹೆಸರು ಮೊನ್ನೆ ವೇಣುಗೋಪಾಲ್ ಕೃಷ್ಣ ಅಂತೇಳಿ.
ತಮ್ಮ ಪರಿಚಯ?
ನಮ್ಮದು ಗದಗ ಡಿಸ್ಟಿಕ್ ಮುಂಡ್ರಿಗಿ ತಾಲೂಕು ಗಂಗಾಪುರ್ ವಿಲೇಜ್ ನಮ್ಮದು. ಇಲ್ಲಿ ನಾವು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಮ್ಮದು ಹೊಸ ಅಧ್ಯಯನ dragon fruit, ಅದು ಜಂಬೋ ವೆರೈಟಿ, ಅವತ್ತಿನಿಂದ ನಾವು ಸ್ಟಾರ್ಟ್ ಮಾಡಿದ್ದು. ನೀವು ನೋಡೋ ತೋಟ ಎಲ್ಲ ಇವತ್ತು ಎಲ್ಲ ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾವು ಸ್ಟಾರ್ಟ್ ಮಾಡಿದ್ದು.
ಫ್ರೂಟು ಯಾವ ವೆರೈಟಿ ಹಾಕಿದ್ದೀರಾ ನೀವು?
ಇದು ಜಂಬೋ ವ್ಯಾಮ್ ಜಂಬೋ ವೆರೈಟಿ ಅಂತಾರೆ.
ಸೊ ಏನು ಫ್ರೂಟ್ ಯಾವ ಥರ ಬರುತ್ತೆ?
ಸೈಜು ದೊಡ್ಡ ಸೈಜ್ ಬರ್ತವೆ ರೀ. ಮಾಮೂಲು ಕಲರ್ ರೆಡ್, ಒಳಗೆ ರೆಡ್ ಇರುತ್ತೆ, ಹೊರ ಹೊರಗನೂ ರೆಡ್ ಇರುತ್ತೆ ರೀ.
ಕಲರು? ಓಕೆ.
ಇದ್ರದ್ದು ಸ್ಪೆಷಾಲಿಟಿ ಏನಂತಂದರೆ ಗ್ರೀನ್ ಕಲರ್ ಇದ್ದಾಗ ಹಾರ್ವೆಸ್ಟ್ ಮಾಡಿದ್ರೂ ಟೂ ಡೇಸಲ್ಲಿ ಫುಲ್ ಕಲರ್ ಬಂದ್ಬಿಡುತ್ತೆ.
ಹಾಂ, ಓಕೆ,
ಬೇರೆ ಹುಳ ಏನಂದರೆ ಸ್ವಲ್ಪ ಎಲ್ಲೋ ಇಶ್ ಬರುತ್ತೆ, ಎಲ್ಲೇ ಲೀವ್ಸ್ ಎಲ್ಲ ಎಲ್ಲೋ ಇಶ್ ಬರುತ್ತೆ, ಇದು ಬರೋದಿಲ್ಲ.
ಸರಿ.
ಸೈಜಸ್ ಕೂಡ ನಮಗೆ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಬರುತ್ತೆ, ಇದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ವರೆಗೂ ಬರುತ್ತೆ. ಆವಾಗ ಎ ಗ್ರೇಡ್ ನಮಗೆ ಮಾರ್ಕೆಟಲ್ಲಿ ಎ ಗ್ರೇಡ್ ಬೇಕು ಜಾಸ್ತಿ. ಆ ಎ ಗ್ರೇಡು ಈ ಸೈಜಲ್ಲಿ ಈಸಿಯಾಗಿ ಸಿಗುತ್ತೆ. ಸ್ಮಾಲ್ ಸೈಜಲ್ಲಿ ನಮಗೆ ಲಾಸ್ ಆಗ್ಬಿಡ್ತೀವಿ, ಪ್ರೈಸಸ್ ಎಲ್ಲ ಲಾಸ್ ಆಗ್ಬಿಡ್ತೀವಿ ನಾವು.
ಸೊ ಇದು ಈಲ್ಡ್ ಹೆಂಗೆ ಬರ್ತಾ ಇದೆ ನಿಮಗೆ
ನಮ್ಮದು ಇದು ಇದರಲ್ಲಿ ಟ್ವೆಂಟಿ ಟನ್ಸು ಬಂದಿದೆ per acre Up to.
per acre? Okay.
ಮಳೆಗಾಲ ಜಾಸ್ತಿ ಇದ್ದರೆ ಸ್ವಲ್ಪ ಮ್ಯಾನೇಜ್ಮೆಂಟು ಚೆನ್ನಾಗಿ ನೋಡ್ಕೊಂಬಿಟ್ರೆ ಟ್ವೆಂಟಿ ಫೈವ್ ಟನ್ಸ್ವರೆಗೂ ತೆಗ್ದಾರೆ ನಮ್ಮ ಫಾರ್ಮರ್ಸ್.
ಈ
ಇದು ಟ್ರಲಿ ಸಿಸ್ಟಮಲ್ಲಿ ಫಿಫ್ಟೀನ್ ಟನ್ಸ್ವರೆಗೆ ಬಂದಿದೆ.
ಹಾಂ,
ಬಟ್ ಇನ್ನೂ ಈಲ್ಡಿಂಗ್ ಅದಕ್ಕನ್ನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪೋಲ್ ಸಿಸ್ಟಮೇ ಕರೆಕ್ಟ್.
ಇದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಏನು?
ಫೋರ್ ಸೈಡು ಗಾಳಿ ಆಡುತ್ತೆ, ಕ ಆಲ್
ಹಾಂ
ಸನ್ ಅಲ್ಲ, ಸನ್ಲೈಟ್ ಜಾಸ್ತಿ, ಸನ್ಲೈಟ್ ಹಾರ್ವೆಸ್ಟ್ಮೆಂಟ್ ಚೆನ್ನಾಗಿ ಆಗುತ್ತೆ.
ನ್ಯೂಟ್ರಿಷನ್ನು ಎಲ್ಲ ಕರೆಕ್ಟ್, ಸನ್ಲೈಟು ಎಲ್ಲ ಸಿಗುತ್ತೆ. ಇದು ಟೂ ಸೈಡ್ಸು ಥಿಕ್ನೆಸ್, ಸ್ಟೆಮ್ ಥಿಕ್ನೆಸ್ ಜಾಸ್ತಿ ಇರುತ್ತೆ ಇದಕ್ಕೆ.
ಹಾಂ,
ನೋಡ್ರಿ, ನೀವು ಇಲ್ಲೇ ನೋಡ್ಬೋದು ಎಷ್ಟು ಹಾರ್ವೆಸ್ಟಿಂಗ್ ಕೂಡ ಪ್ರಾಬ್ಲಮ್. ಮೇಲೆ ನೋಡ್ರಿ, ಹಾರ್ವೆಸ್ಟಿಂಗು ಮೇಲೆ ಹಾರ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ.
ಹೌದು, ಏಟೆಕ್ಸ್ ಅಲ್ಲ. ಹಾಂ,
ನಾವು ಮತ್ತೆ ಟ್ರ್ಯಾಕ್ಟ್ರಿ ಇಟ್ಟು ಎಲ್ಲ ಹಾರ್ವೆಸ್ಟ್ ಮಾಡಬೇಕು, ಪ್ರಾಬ್ಲಮ್ಸು.
ಓಕೆ.
ಆಮೇಲೆ ಇದ್ರ ಒಳಗೆ ಬಂದಿದ್ರೆ ಹಾರ್ವೆಸ್ಟ್ ಮಾಡೋಕ್ಕೂ ಪ್ರಾಬ್ಲಮ್ಸ್ ಆಗುತ್ತೆ ಇದ್ರ ಒಳಗೆ. ಅದು ಆ ಥರ ಆಗೋದಿಲ್ಲ, ಈಸಿಯಾಗಿ ಮಾಡ್ಬೋದು.
ಮೇಜರ್ ಮೇಜರ್ಲಿ ಇಲ್ಲಿ ಎನರ್ಜಿ, ಗಿಡದ ಎನರ್ಜಿ ಎಲ್ಲಿ ಖರ್ಚಾಗ್ತಾ ಇದೆ ಅಂದರೆ ಗಿಡದ್ದು ವೆಜಿಟೇಟಿವ್ ಗ್ರೋತ್ಗೆ ಜಾಸ್ತಿ ಖರ್ಚಾಗುತ್ತೆ ಎನರ್ಜಿ.
ಹಾಂ, ಅಲ್ಲೇ ಖರ್ಚಾಗ್ತಾ ಇದೆ.
ಸೊ ಅಲ್ಲಿ ಏನಾಗುತ್ತೆ, ಆ ಸಿಸ್ಟಮಲ್ಲಿ ಅಷ್ಟೊಂದು ಎನರ್ಜಿ ಖರ್ಚಾಗಲ್ಲ.
ಫ್ರೂಟಿಂಗ್ ತಗೊಳಲ್ಲ.
ಬಾಡಿ ಮ್ಯಾನೇಜ್ಮೆಂಟ್ಗೆ ಅದು ಸಂಪಾದನೆ ಮಾಡಿದ ಸನ್ಲೈಟು ಪೂರ್ತಿ ಖರ್ಚಾಗುತ್ತೆ. ಇಲ್ಲಿ ಏನಾಗುತ್ತೆ, ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಆಗಿ ಎಲ್ಲ ಮೇಲೆ ದಬಾಕೊಂಡಿದೆ.
ಹ್ಞೂ
ಸೊ ಅಲ್ಲಿ ಏನಾಗಿದೆ, ಅಷ್ಟೊಂದು ವೆಜಿಟೇಟಿವ್ ಗ್ರೋತ್ ಇಲ್ಲ. ಹಾಗಾಗಿ ಅಲ್ಲಿ ಫುಡ್ ಪ್ರೊಡಕ್ಷನ್ಗೆ ಎನರ್ಜಿ ಯೂಸ್ ಆಗುತ್ತೆ, ಇಲ್ಲಿ ವೆಜಿಟೇಟಿವ್ ಗ್ರೋತ್ಗೆ ಎನರ್ಜಿ ಯೂಸ್ ಆಗುತ್ತೆ. ಇದು ಎರಡರಲ್ಲೂ ಇರೋ ಬರುತ್ತೆ.
ಅದು ಸಿಕ್ಕಾಪಟ್ಟೆ ಬರುತ್ತೆ ರೀ ವೆಜಿಟೇಟಿವ್ ಗ್ರೋತ್.
ಹ್ಞೂ
ನಂದು ಏನಂದ್ರೆ nine years plot.
ಅದೇ
Last year ಏನು ಮಾಡಿಬಿಟ್ಟು ಟೋಟಲ್ ಪ್ರೂನಿಂಗ್ ಟೋಟಲ್ ಪ್ರೂನಿಂಗ್ ಮಾಡಿ ಹೊಸದು ಮಾಡಿದ್ವಿ.
ಹಾಂ, ಅದರಲ್ಲಿ ನನಗನ್ಸೋದೇನು ಅಂತಾರೆ, ಈಗ ಅದು ಸನ್ಲೈಟು ಸುತ್ತ ಸಿಗುತ್ತೆ.
ಹಾ, ಇದು ಕರೆಕ್ಟ್.
ಸನ್ಲೈಟ್ ಏನಾಗುತ್ತೆ, ಈಗ ಅಲ್ಲಿ ಸರೌಂಡ್ಸು ಪೂರ್ತಿ ಸನ್ಲೈಟ್ ಸಿಗುತ್ತೆ. ಇಲ್ಲಿ ಏನಾಗುತ್ತೆ, ಸನ್ಲೈಟು ಅಲ್ಲರ ಪೂರ್ವದಿಂದ ಬಿದ್ದಾಗ ಈ ಕಡೆ ಸನ್ಲೈಟ್ ಸಿಗುತ್ತೆ, ಇಲ್ಲ ಅಂದರೆ ಪಶ್ಚಿಮದಿಂದ ಬಿದ್ದಾಗ ಮಧ್ಯಾಹ್ನ ಮೇಲೆ ಈ ಕಡೆ ಸಿಗುತ್ತೆ.
ಹಾಂ,
ಇಲ್ಲಿ ಹಂಗಾಗಲ್ಲ, ಸರೌಂಡ್ಸ್ ಪೂರ್ತಿ ಪ್ರಮಾಣದಲ್ಲಿ ಸನ್ಲೈಟ್ ಸಿಗೋದ್ರೆ
ಫ್ರೂಟ್ಸುನು ಕರೆಕ್ಟಾಗಿ ಬರುತ್ತೆ. ಇದು ಒಂದು ಸೀಸನಲ್ಲಿ ಈ ಕಡೆ ಜಾಸ್ತಿ ಬರುತ್ತೆ, ಒಂದು ಸೀಸನಲ್ಲಿ ಈ ಕಡೆ ಜಾಸ್ತಿ ಬರುತ್ತೆ.
ಆ ಆ ಕಡೆ ಸೈಡ್ ಬರುತ್ತೆ. ಇದು ಇರೋ ಡಿಫ್ರೆನ್ಸು.
ಓಕೆ.
ಡಿಫ್ರೆನ್ಸ್
ಸೊ ಇಲ್ಲಿ ಸ
ಸೊ ಅಂದರೆ ಎರಡು ವೆರೈಟಿನೂ ಒಂದೇ, Same variety.
same variety, same variety, top most variety. ಇವಾಗ ನಿಯರ್ಲಿ ಒಂದು ತೌಸಂಡ್ ಫಾರ್ಮರ್ಸ್ವರೆಗೆ ಒಯ್ದಿದ್ದಾರೆ ಎಲ್ಲ. ಹೈದರಾಬಾದ್ ಟೋಟಲ್ ಫೋರ್ ಸ್ಟೇಟ್ಸ್ ಕೊಟ್ಟಿದ್ದೀನಿ ನಾನು. ನಿಯರ್ಲಿ
ಎಷ್ಟು ಸತಿ ಪ್ರೂನ್ ಮಾಡ್ತೀರಾ ನೀವು ಇದಕ್ಕೆ?
ಪ್ರೂನಿಂಗ್ ಅನ್ನೋದು ಥರ್ಡ್ ಇಯರ್ ಪ್ರೂನ್ ಮಾಡ್ತೀವಿ. ಫಸ್ಟ್ ಟೂ ಇಯರ್ಸ್ ಏನು ಮಾಡಂಗಿಲ್ಲ. ಥರ್ಡ್ ಇಯರ್ ಆದಮೇಲೆ ಮತ್ತೆ ಒಂದು ಸಿಕ್ಸ್ ಇಯರ್ಸ್ ಸಿಕ್ಸ್ ಇಯರ್ಸ್ಗೆ ಒಂದ್ಸತಿ ಟೋಟಲ್ ಪ್ರೂನಿಂಗ್ ಮಾಡಿ ಮತ್ತೆ ಹೊಸದಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಅಲ್ಲಿ ಎಷ್ಟು ಸತಿ ಹಣ್ಣು ಕೊಡುತ್ತೆ?
ಜೂನ್ನಿಂದ ನವಂಬರ್ವರೆಗೆ ಬರುತ್ತೆ, ನವಂಬರ್ವರೆಗೆ ಬರುತ್ತೆ.
ನವಂಬರ್ವರೆಗೂ ಬರ್ತಾ ಇದೆಯಾ ಅಂದಾಜಲ್ಲಿ?
ಅಂದಾಜಲ್ಲಿ ಎಕರೆ ವೈಸ್ ಇಷ್ಟು ಟನ್ನೇಜ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಪಲ್ ಪೋಲ್ ಅಂದರೆ ಮಾಡಿಲ್ಲ. May be
Okay.
Twelve by eight ಇದೆಯಾ?
six by thirteen ಇದೆ ಸರ್ ಅದು.
Six by thirty. ಹ್ಞೂ
ಹಾಂ, thirteen is best sir. Tractor ಓಡಾ ಓಡಾಡೋಕ್ಕಾಗಲಿ ಏನಾನ ಆಗಲಿ ತರ್ಟೀನ್ ಕಂಪಲ್ಸರಿ. ಭಾಳ ಮಂದಿ ಟೆನ್ ಫೀಟ್ ಹೋಗಿ ಲಾ ಭಾಳ ಆಮೇಲೆ ಫೇಸ್ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಒಂದು ಗಾಡಿನೂ ಹೋಗೋದಿಲ್ಲ ಅದರಲ್ಲಿ.
So pole to
ಗಿಡನಿಂದ pole to pole six feet, row to row thirteen feet
thirteen. ಎಷ್ಟು ದಿನದವರೆಗೂ ಹಿಂಗೆ ಉಳಿಸ್ಕೊತೀರಾ?
ಸರ್. ಇದು ಫಿಫ್ಟೀನ್ ಇಯರ್ಸ್. ಬಟ್ ನಾವು ನಮ್ಮದು ಸೈಂಟಿಸ್ಟ್, ನಾವು ಕರ್ನಾ I H R Karna Karnataka sir scientist ಇದ್ದಾರೆ, ಡಾಕ್ಟರ್ ಕರುಣಾಕರನ್ ಸರ್ ಅಂತೇಳಿ.
ಹಾಂ,
ಹ್ಞೂ ಹ್ಞೂ
ಅವರು ಸಿಕ್ಸ್ ಟು ಏಯ್ಟ್ ಇಯರ್ಸ್ ಹೇಳ್ತಿದ್ದಾರೆ ಇವಾಗ ಪ್ರೆಸೆಂಟ್.
ಓಕೆ.
ಯಾಕಂತಂದರೆ ಬರ್ತಾ ಬರ್ತಾ ಅದಕ್ಕೆ ಕೂಡ ಇನ್ಫೆಕ್ಷನ್ಸು ಇವು ರೆಸಿಸ್ಟೆನ್ಸ್ ಪವರ್ ಡೌನ್ ಆಗ್ತಾ ಇರುತ್ತೆ. ಅದಕ್ಕೆ ಅವರು six to eight years inform ಮಾಡೋಕೆ ಹೇಳ್ತಿದ್ದಾರೆ.
ಅದಕ್ಕೋಸ್ಕರ ಮಧ್ಯದಲ್ಲಿ ಲಾಂಗ್ ಆನ್ ಹಾಕಿದ್ದೀರಾ ಇವಾಗಲೇ?
ಲಾಂಗ್ ನನ್ನ future thinking, in case already nine years completed, ನಾನು ತ್ರೀ ಫೋರ್ ಇಯರ್ಸಲ್ಲಿ ನಂದು ಇದು ಡ್ರ್ಯಾಗನ್ ತೆಗಿಬೇಕು ಅಂತಂದರೆ ಟೈಮ್ ವೇಸ್ಟ್ ಆಫ್ ಟೈಮ್. ನಾನು ಯಾಕಲ್ಲ ಇಮಿಡಿಯೇಟ್ ನನಗೆ ಲಾಂಗ್ ಆನ್ ಬರಬೇಕು ಅಂತ ಪ್ಲಾಂಟೇಶನ್ ಮಾಡಿದ್ದೀನಿ.
ಓಕೆ.
ಇದು ಅಷ್ಟೇ ಟ್ವೆಂಟಿ ಫೈವ್ ಫೀಟ್ ಇದು row to row.
ರೋಟರು.
In case dragon ಹೋದ್ರೂ ನಾನು ಈ ಸ್ಪೇಸ್ನ ಯೂಸ್ ಮಾಡ್ಕೊಳೋಕ್ಕೋಸ್ಕರನೇ ಫ್ಯೂಚರ್ ಟೈಮ್ ವೇಸ್ಟ್ ಆಗ್ಲಾರಂಗ ನಂದು ಅಪ್ಪಿ ಮಿಡಿ ಆ್ಯಂಡ್ ವಾಟರ್ ಆ್ಯಪಲ್ ಹೋಗಿದ್ದು.
ಓಕೆ. ಅಪ್ಪೆಮಿಡಿ ಎಷ್ಟು ಹಾಕಿದ್ದೀರಾ ಇದರಲ್ಲಿ? ಇದು ಯಾವ ಥರ ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡಿದ್ದೀರಾ? ಅಪ್ಪೆಮಿಡಿ ಎಷ್ಟು ಫೀಟಲ್ಲಿದೆ ಇದು?
ಅದು ಅಪ್ಪಿ ಮಿಡಿ ಎವ್ರಿ ಟ್ವೆಂಟಿ ಫೈವ್ ಫೀಟಿಗೆ ಟ್ವೆಂಟಿ ಫೈವ್ ಫೀಟಿಗೆ ಒಂದು ಅಪ್ಪಿ ಮಿಡಿ ಇದೆ.
ಓಕೆ. ಇನ್ನು ಇದು water apple
Water apple in between water apple ಬೇಕಂದ್ರೆ ಯಾವ ಸಕ್ಸಸ್ ಹಾಂ ಯಾವ್ದು ಸಕ್ಸಸ್ ಆಗ್ಬಿಟ್ರೆ ಅದು ಉಳಿಸ್ಕೊಂಡ್ಬಿಡ್ತು, ಇನ್ನೊಂದು ಕ್ರಾಪ್ ತಕೊಂಡ್ಬಿಡ್ಬೋದು.
ಎರಡು ಅಪ್ಪೆಮಿಡಿ ಮಧ್ಯದಲ್ಲಿ ವಾಟರ್ ಆ್ಯಪಲ್. ಓಕೆ.
ನಮ್ಮ ಫ್ಯೂಚರ್ ನಮಗೆ ಯಾವ್ದು ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು ನಾವು.
ಸೊ ಈಗ ಆಲ್ರೆಡಿ ನೆಟ್ಟಿ ಒಂಬತ್ತು ವರ್ಷ ಆಗಿದೆಯಾ?
ಇದು ಒಂಬತ್ತು ವರ್ಷ, ಈ ಥರ್ಡ್ ಇಯರ್ ಇದು.
ಇದು ಒಂಬತ್ತು ವರ್ಷ ಆಗಿದೆ, ಇದು ಮೂರು ವರ್ಷ ಮೂರು ವರ್ಷ.
ಇದು ಮೂರು ವರ್ಷ, ಇದು ಮೂರು ವರ್ಷ. ಮೂರು ವರ್ಷ ಅಂದ್ರೆ ಇದು ಪ್ರೋನ್ ಮಾಡೋದಕ್ಕೆ ನಿಮಗೆ ಏಯ್ಟ್ ಮಂತ್ಸ್ ಆಯ್ತು ಪ್ರೋನ್ ಮಾಡಿ.
ಓಕೆ ಓಕೆ.
ಅದಕ್ಕೆ ನಿಮಗೆ ನೋಡೋಕ್ಕೆ ಅಷ್ಟು ವರ್ಷ ಕಾಣಂಗೆ ಕಾಣ್ತಾ ಇಲ್ಲ.
ಹೌದು.
ಬಟ್ ಇದು ಆಲ್ರೆಡಿ ನೈನ್ತ್ ಇಯರ್ ಇದು.
ಈ ಸುಣ್ಣ ಆ ಥರ ಏನಾದರೂ ಹಾಕ್ತಾ ಇದ್ದೀರಾ?
ಅದು ನೆಕ್ಸ್ಟ್ ಫೆಬ್ರವರಿಯಿಂದ ಸ್ಪ್ರೇ ಮಾಡ್ತೀವಿ ರೀ.
ಓಕೆ.
ಸನ್ಬರ್ನ್ ಈ ಕಡೆಯಿಂದ ಸನ್ಬರ್ನ್ ಆಗ್ಲಾರಂತ ಕೊಡ್ತೀವಿ. ದಾಳಿಂಬೆ ಒನ್ಸ್ ಮೌತ್ ಬಂತಂದ್ರೆ ಆ ಫ್ರೂಟ್ ಹೋದಂಗೆ. ಬಟ್ ನಮ್ದು ಡ್ರ್ಯಾಗನ್ ಅಲ್ಲಿ ಹಂಗಲ್ರಿ, ತರ್ಟಿ ಡೇಸ್ ಅಲ್ಲಿ ಇದರದ್ದು ಫ್ಲವರಿಂಗ್ ಟು ಫ್ರೂಟ್ ಎಂಡ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಟೋಟಲ್ ಅದೆಲ್ಲ ಹಾರ್ವೆಸ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಾವು ನೆಕ್ಸ್ಟ್ ಅಬ್ಸರ್ವೇಷನ್ ಮಾಡ್ಕೊಂಡು ನಾವು ಕವರ್ ಮಾಡ್ಕೋಬೋದು ಅದನ್ನ.
ಕಂಟ್ರೋಲ್ ಮಾಡ್ಬೋದು.
ಇದನ್ನ ಬೇರೆ ಕ್ರಾಪ್ಸ್ ಅಲ್ಲಿ ಈ ಸಿಸ್ಟಮ್ ಇಲ್ಲ ನಮ್ಮ ಹತ್ರ.
ಹ್ಞೂ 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 ಆದರೆ ಇದು ಫ್ಲವರ್ ಟು ಫ್ರೂಟ್
ಸೊ ಮೇಜರ್ ಪೆಸ್ಟು ನಿಮ್ಮ ಮಾತ್ ಮಾತ್ರನಾ?
ಮೋತು ಮೋತು ಫಂಗಲ್ ಇಶ್ಯೂ ಇವೆರಡೇ.
ಟೈಮಿಂಗ್ಸ್ ಕಡಿಮೆ ಇರೋದ್ರಿಂದ ಈಸಿ.
ಫಂಗಲ್ಲು ಇದೆಯಾ?
ಫಂಗಲ್ ಇಶ್ಯೂ ಸ್ವಲ್ಪ ನೋಡ್ಕೋಬೇಕಾಗುತ್ತೆ.
ಇನ್ನೊಂದು ಸ್ಟೆಮ್ಮನ್ನು ಡ್ಯಾಮೇಜ್ ಮಾಡುತ್ತೆ ಬೇರೆ ಕಡೆ ಎಲ್ಲ, ಅದು ಎಲ್ಲೋ ಆಗಿ ಗಿಡನೇ ಸಾಯ್ತಾ ಇದೆ, ಆ ಥರ ಏನಾದರೂ ಪ್ರಾಬ್ಲಮ್ಗಳಿದೆಯಾ ಅಲ್ಲಿ?
ಆ ಸ್ಟೆಮ್ಮು ಅಲ್ಲಲ್ಲಿ ಡ್ರ್ಯಾಗನಿಗೆ ಹಾಕ್ತಾ ಇರುತ್ತೆ ರೀ. ಅದು ಒಂದು ಏನಂತಂದರೆ ಕವಚು ಆಗಲಿ, ನಮ್ಮ ನಮ್ಮದು ಸಿ ಒ ಸಿ ಆಗಲಿ, ಸ್ವಲ್ಪ ನಾವು ಅಬ್ಸರ್ವೇಷನ್ ಮಾಡ್ಕೊಂಡು ಅಲ್ಲಿ ಕ್ಲೇ ಅದು ಸ್ಪ್ರೇ ಮಾಡ್ತೀವಿ. ಇನ್ನೊಂದು ಏನಾಗುತ್ತೆ ಅಂದ್ರೆ ಕೊಳ್ತೋಗ್ತಾ ಇರುತ್ತೆ, ಇಲ್ಲಿ ಇಲ್ಲಿಂದ ಕೊಳ್ತೋಗ್ತಾ ಇರುತ್ತೆ.
ಹಾಂ,
ಅವಾಗ ಏನು ಮಾಡಬೇಕು, ಒಂದು ನೈಫ್ ಆಗಲಿ ಏನನ್ನ ಆಗಲಿ ಸಿ ಒ ಸಿ ಅಲ್ಲಿ ಅದ್ದಿ ಸ್ವಲ್ಪ ನೀಟಾಗಿ ಅದು ಓಪನ್ ಮಾಡಿಬಿಟ್ರೆ ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಓಕೆ.
ಅದು ಹಂಗೆ ಬಿಟ್ಬಿಟ್ರೆ ಟೋಟಲ್ ಸ್ಟೆಮ್ಮೇ ಹೋಗ್ಬಿಡುತ್ತೆ ಅದು.
ಸೊ ಅದು ಫಂಗಸ್ಸಿಂದ ಆಗ್ತಾ ಇರೋದು,
ಅಲ್ಲ, ಸನ್ಬರ್ನ್ ಆಗಿ ಕೊಳ್ತೋಗ್ತಾ ಇರುತ್ತೆ. ವಾಟರ್ ಜಾಸ್ತಿ ಕೊಟ್ಟರು ಕೂಡ ಹಂಗೆ ಆಗುತ್ತೆ.
ಸನ್ಬರ್ನ್. ಓ
ಸನ್ಬರ್ನಲ್ಲಿ ವಾಟರ್ ಜಾಸ್ತಿ ಕೊಟ್ಟರೆ ಹಂಗಾಗುತ್ತೆ.
ಓಕೆ
ಯಾವತ್ತಾದರೂ ವಾಟರು ಸಮ್ಮರಲ್ಲಿ ಕಮ್ಮಿ ಕೊಡಬೇಕು. ಓ ಬಿಸಿಲು ಜಾಸ್ತಿ ಇದೆ ಅಂತೇಳಿ ವಾಟರ್ ಜಾಸ್ತಿ ಕೊಟ್ಬಿಟ್ರೆ ಆ ಸ್ಟೆಮ್ಸ್ ಕೊಳ್ತೋಗ್ತಾ ಕೊಳ್ತೋಗ್ತಾ ಇರುತ್ತೆ.
ಓಕೆ.
ವಾಟರ್ ಕಮ್ಮಿ ಕೊಡಬೇಕು, ನೋಡಿ ಬೇಕಂದಾಗ ಕೊಡ್ತಿರ್ಬೇಕು.
ನೀವು ಎಷ್ಟು ದಿನಕ್ಕೆ ಒಂದ್ಸತಿ ನೀರು ಕೊಡ್ತಾ ಇದ್ದೀರಾ?
ಇದು ಎವ್ರಿ ಫೋರ್ ಡೇಸ್ ಕೊಡ್ತೀವಿ ರೀ.
ಎವ್ರಿ ಫೋರ್ ಡೇಸಾ?
Four days
ಎಷ್ಟು ಪರ್ ಪ್ಲ್ಯಾಂಟ್ ಆ ಥರ ಏನಾದ್ರು ಲೆಕ್ಕ ಹಾಕ್ತಾ ಇರಾ?
ತರ್ಟಿ ಟು ಪರ್ ಅದೊಂದು ಸ್ಟ್ಯಾಕ್ಸ್ ಇದೆ.
ಹಾಂ,
ಒಂದು ಸ್ಟ್ಯಾಕಿಗೆ ಏಯ್ಟ್ ಲೀಟರ್ ಏಯ್ಟ್ ಲೀಟರ್ಸ್ ಬರುತ್ತೆ ಅಂತ four ಇದೆ.
okay ಓಕೆ
ಡ್ರೀಪ್ ಇರಿ ಡೀಪ್ ಇರಿಗೇಷನ್ ಅಂತ ಅದು.
ಡ್ರಿಪ್ ಇರಿಗೇಷನಲ್ಲಿ ಒಂದು ಒಂದೊಂದು ಸ್ಟ್ಯಾಗ್ ಬರುತ್ತೆ. ಇದನ್ನ ಇದನ್ನ ಸ್ಟ್ಯಾಗ್ ಅಂತಾರೆ.
ಓಕೆ
ಇಲ್ಲ, deep irrigation
ಇದು eight litres eight litres stags ಇದು.
ಓಕೆ
ಅಲ್ಲಿಗೆ ಸಿಕ್ಸೋದು.
ಟೋಟಲ್ ಫೋರ್ ಇದೆ.
ಓಕೆ,
ಮೇ ಬಿ ಫೋರ್ ಡೇಸ್ಗೆ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಕೊಟ್ಬಿಡ್ತೀವಿ.
ಸರಿ.
ಈ ಲಾಂಗ್ ಆನ್ನ ನೀವು ದೊಣ್ಣೆ ಕೊಟ್ಟು ಸ್ಟ್ರೈಟ್ ಮಾಡಬೇಕು, ಅದನ್ನು ಸಿಂಗಲ್ ಸ್ಟೆಮ್ ಮ್ಯಾನೇಜ್ಮೆಂಟ್.
ಹ್ಞೂ ಸರ್. ಇವಾಗೆಲ್ಲ ಇವು ಕಟ್ ಮಾಡ್ತೀವಿ ಸರ್.
ಹಾಂ
ಇವಾಗ ಏನು ಮಾಡ್ತೀವಿ, ಫ್ರೂಟ್ಸ್ ಇದೆ ಸ್ವಲ್ಪ ಆದ ಕೂಡಲೇ ಇದು ಇದು ಕಟ್ ಮಾಡಿ ಇಲ್ಲಿ ಒಂದು ಸ್ಟಿಕ್ ತರಿಸಿದ್ದೀನಿ ರೀ.
ಹಾಂ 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 ಅದನ್ನು ಬೆಳೆಯೋಕ್ಕೆ ಸ್ಪೇಸ್ ಕ್ರಿಯೇಟ್ ಮಾಡಬೇಕು. ಹಾಂ
ಸ್ಪೇಸ್ ಕ್ರಿಯೇಟ್ ಮಾಡಿ ಒಂದು ಸ್ಟಿಕ್ ಕೊಟ್ಟು ಇದು ಕೊಡ್ತೀವಿ ರೀ.
ಹಾಂ ಹಾಂ ಆ ಥರ ಮಾಡೋದ್ರಿಂದ, ಯಾಕೆಂದರೆ ಫ್ಯೂಚರ್ ಭಾಳ ಇಂಪಾರ್ಟೆಂಟ್, ಒಳ್ಳೆ ವೆರೈಟಿ
ಹಾಂ, ಎಡೋ ಎಡು ಒಳ್ಳೆ ವೆರೈಟಿ.
ಅಷ್ಟೇ
ಹಾಂ
ಓಕೆ, ಈ ಲೈಟ್ಸ್ ಯಾಕೆ ಹಾಕಿದ್ದೀರಾ?
ಸರ್, ಇಲ್ಲಿ ಎಲ್ಲಿ ಲೈಟ್ಸ್ ಬಂದಿದೆ ಅಲ್ಲೇ ಫ್ಲವರಿಂಗ್ ಬಂದಿದೆ ನೋಡ್ರಿ.
ಓಕೆ.
ನೀವು ಆ ಸೈಡ್ ಬ ಬಗಲಾಗ ಇರೋ ಪ್ಲಾ ಪೋಲ್ಸ್ ನೋಡ್ಬೋದು, ಅಷ್ಟೊಂದಿಲ್ಲ ನೋಡ್ರಿ. ಇದು ಅನ್ ಸೀಸನಲ್ಲಿ ನಮಗೆ ಟುವರ್ಡ್ the year ಕೂಡ ನಾವು ಫ್ಲಾ ಫ್ರೂಟ್ಸ್ ತಗೋಬೋದು ಲೈಟಿಂಗ್ ಕೊಟ್ಟು.
ಸೊ ಈ ಥರ ಎಷ್ಟು
ಆ್ಯಕ್ಚುಲಿ ಡಿಸೆಂಬರಲ್ಲಿ ನಮಗೆ ಫೇಸ್ ಮಾಡ್ತೀವಿ, ಸ್ವಲ್ಪ ಜಾಸ್ತಿ ಹೊತ್ತು ಲೈಟಿಂಗ್ ಕೊಡಬೇಕಾಗುತ್ತೆ. ಆಫ್ಟರ್ ಜನವರಿ ಫೆಬ್ರವರಿಯಿಂದ ಟೆನ್ ಓ ಕ್ಲಾಕ್ನಿಂದ ಟೆನ್ ಓ ಕ್ಲಾಕ್ ನೈಟ್ ಕೊಟ್ಟು morning C five to six ಕೊಟ್ಬಿಟ್ರು ಕೂಡ ಸಿಕ್ಕಾಪಟ್ಟೆ ಫ್ರೂಟ್ಸ್ ಬರುತ್ತೆ.
ಇದು ಎಷ್ಟು ವ್ಯಾಟ್ ಲೈಟ್? ಹನ್ನೆರಡು ವ್ಯಾಟ್ಸ್ ಆಯ್ತು.
ಆ್ಯಕ್ಚುಲಿ ಇದು ಇದು ಹೋಗ್ಬೇಡ್ರಿ, ನಾನು ಟ್ರಯಲ್ ಆ್ಯಂಡ್ ಎರರಲ್ಲಿ ನಾನು ಮಾಡಿದ್ದೀನಿ. Every pole fifteen watts bulb ಪ್ರತಿಯೊಂದು ಬಲ್ಬ್ ಪೋಲ್ಗೆ ಹಾಕಿಬಿಟ್ರೆ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ.
ಬೆಟ್ರೆ.
ಸೊ ದಿನಾಗ್ಲೂ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಹೋಗುತ್ತೆ.
Right, yes yes six to five morning, five to six.
ಅರ್ಥ ಆಗಿಲ್ಲ.
ರಾತ್ರಿ ಹೊತ್ತು ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ರೆ ಹತ್ತು ಗಂಟೆಗೆ ಸ್ಟಾಪ್ ಮಾಡ್ಬೇಕು ರೀ.
ಓಕೆ
ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆಗೆ ಸ್ಟಾಪ್ ಮಾಡ್ಬೇಕು ರೀ.
ಓಕೆ. ಏನಾದರೂ ಟೈಮರ್ ಆ ಥರ ಇಟ್ಟಿದ್ರೆ ಇಲ್ಲ?
ಟೈಮರ್ ಇಲ್ಲ, ನಾವು timer ಕೂಡ ಹಾಕ್ಕೋಬೋದು.
Man man ಮ್ಯಾನೇಜ್ಮೆಂಟ್
ಹಾಂ,
ಆ್ಯಕ್ಚುಲಿ ಅದು ಬೆಸ್ಟ್ ಸಿಸ್ಟಮ್ ಅದು.
ಮೆಥಡ್. ಹ್ಞೂ
ನಾವು ಅದರ ಮ್ಯಾನ್ಯುವಲ್ ಮಾಡ್ತಾಯಿದ್ದೀವಿ ರೀ.
ಸೊ ಇದು ಮಾಡೋದ್ರಿಂದ ನಿಮ್ಗೆ ಏನು ಲಾಭ ಆಯಿತು?
ಆ್ಯಕ್ಚುಲಿ ಅನ್ಸೀಸನಲ್ಲಿ ಫ್ರೂಟು ವ್ಯಾಲ್ಯೂಯೇಷನ್ ಪ್ರೈಸಸ್ ಜಾಸ್ತಿ ಇರುತ್ತೆ. ಬಿಫೋರ್ ನಮಗೆ ಒನ್ ಟ್ವೆಂಟಿ ಒನ್ ಫಾರ್ಟಿ ಸಿಕ್ಕಿದರೆ ಇವಾಗ present price is two fifty to two eighty
Okay, ಇವಾಗಲೂ ನಿಮಗೆ ಸಿಗ್ತಾ ಇದೆ.
ಇವಾಗ ಸಿಗ್ತಾ ಇದೆ.
ಸರಿ,
ಹ್ಞೂ ಯಾ
ಈಲ್ಡ್ ಏನು ಜಾಸ್ತಿ ಆಗಲ್ಲ, ಆದರೆ ಬೇಗ ಅನ್ಸಿ.
ಅಂದರೆ ಕ್ರಾಪ್ ಸ್ವಲ್ಪ ಡಿಸೆಂಬರ್ ನವಂಬರ್ ಡಿಸೆಂಬರ್ ಸ್ವಲ್ಪ ಕಮ್ಮಿ ಇರ್ಬೋದು.
ಅರ್ಲಿ.
ಯಾಕಂದರೆ ಸ್ವಲ್ಪ ಕಮ್ಮಿ ಕಂಪೇರ್ ಟು ಅನ್ ಸೀಸನ್ ಪೀರಿಯಡಲ್ಲಿ ವಿಂಟರ್ ಜಾಸ್ತಿ, ಚಳಿ ಜಾಸ್ತಿ ಇರುತ್ತಲ್ಲ ರೀ, ಅದಕ್ಕೋಸ್ಕರ ಕಮ್ಮಿ ಇರುತ್ತೆ. ಜನ ಫೆಬ್ರವರಿಯಿಂದ ಜಾಸ್ತಿ ಇರುತ್ತೆ.
ಸೊ ಇವಾಗ ಲೈಟ್ ಹಾಕೋದ್ರಿಂದ ಮುಂದೆ ಈಲ್ಡ್ ಕಮ್ಮಿ ಆಗುತ್ತಾ ಸೀಸನಲ್ಲಿ?
ನಮ್ಮ actually life of the plant down ಆಗುತ್ತೆ.
ಹ್ಞೂ
ಓಕೆ
ಕಮ್ಮಿಂಗ್ ಇದು ಏಯ್ಟ್ ವರ್ಷ ಬಾಳುತ್ತಾ ಅಂತಂದರೆ ಅದು ನನಗೆ ಫೈವ್ ಅವರ್ಸ್ ಆರ್ ಫೋರ್ ಇಯರ್ಸ್ಗೆ ಡಿಕ್ರೀಸ್ ಆಗುತ್ತೆ. ಯಾಕಂದರೆ ಎಕ್ಸ್ಟ್ರಾ ಪ್ರೊಡಕ್ಷನಲ್ಲಿ ನಾವು ತಗೊತಾ ಇದ್ದೀವಿ, ಅದು ಡೌನ್ ಆಗುತ್ತೆ.
ಅದ್ರ ಬಾಡಿನಲ್ಲಿ ಹಾರ್ಮೋನಲ್ ಚೇಂಜಸ್ ಆಗುತ್ತೆ.
ಬ ಬಟ್ ಏನಂತಂದರೆ ನಾವು ನ್ಯೂಟ್ರಿಷನ್ ಬ್ಯಾಲೆನ್ಸು ಎಲ್ಲ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಅದನ್ನು ಹಂಗೆ ನ್ಯೂಟ್ರಿಷನ್ ಅಂದರೆ ಪ್ಲಸ್ ಜೀವಾಮೃತ ಬಯೋ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡ್ರೆ ಅದ್ರ ಪೀರಿಯಡ್ ಸೇಮ್ ತಗೊಂಡು ಹೋಗ್ಬೋದು.
ಹ್ಞೂ
ನಾವು ಎಕ್ಸ್ಟ್ರಾ ಕೇರ್ ತಗೋಬೇಕಾಗುತ್ತೆ.
ಹೌದು.
ಸರಿ. ಸೊ ಈ ಡ್ಯೂರೇಷನ್ ಕಮ್ಮಿ ಆದ್ರೂ ಈಲ್ಡ್ ಜಾಸ್ತಿ, ಇದು ನಿಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಹ್ಞೂ.
ಎಸ್ ಎಸ್ ಎಸ್
ಸೊ ನಿಮ್ಮಲ್ಲಿ ಈಗ ಯಾರಿಗಾದ್ರೂ dragon fruit ಸಸಿ ಆ ಥರ ಬೇಕಂದ್ರೆ ಸಿಗುತ್ತಾ?
ಸಿಗುತ್ತೆ ಸರ್. ನಮ್ಮ ಹತ್ರ ಸಸಿ ಸಿಗುತ್ತೆ, ರೂಟೆಡ್ ಸಿಗುತ್ತೆ, ಕಟಿಂಗ್ಸೂ ಸಿಗುತ್ತೆ.
ಓಕೆ, ಇದು
ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು nine double eight six five six nine eight zero four.
ಈ ಊರು ಇನ್ನೊಂದ್ಸತಿ ಹೇಳ್ಬಿಡ್ತೀರಾ ಯಾವುದು ಅಂತ?
ಇದು ಗಂಗಾಪುರ್ ವಿಲೇಜ್, ಇನ್ನು ಹೇಳಿದ್ರೆ ವಿಜಯನಗರ ಶುಗರ್ಸ್ ಬಿಹೈಂಡ್ ಅಂತ ಹೇಳ್ತೀನಿ ನಾನು.
ಓಕೆ
ಇದು ಮುಂಡ್ರಿಗಿ ತಾಲೂಕಾ, ಗಂಗಾ, ಗದಗ್ ಡಿಸ್ಟಿಕ್, ಕರ್ನಾಟಕ.
ಓಕೆ ಸರಿ, thank you.